ಸಡ್ಡ ಹೊಡೆದಿದ ನೀ ವಿಧಾನಸೌಧಾಗ, ದೊಡ್ಡ ಜನ ಸೇರ್ಯದ ಬಂದು ಬಳ್ಳಾರಿ ನಾಡಾಗ.
ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ... ಸಿದ್ದರಾಮಯ್ಯ.
ನಿರ ಮಾತಿನ ಸೂರ ವೈರಿಗೆ ಆಗಿದ ಕಾರ, ನಿರ ಮಾತಿನ ಸೂರ ವೈರಿಗೆ ಆಗಿದ ಕಾರ. ಬುದ್ಧಿ ಒಳಗ ಚಾಣಕ್ಯ ನೀ ಅನಸಿ ಮಾಣಿಕ್ಯ, ಬುದ್ಧಿ ಒಳಗ ಚಾಣಕ್ಯ ನೀ ಅನಸಿ ಮಾಣಿಕ್ಯ.
ನೆಷ್ಟನೊಳಗ ಭೀಮನಂಗ, ಸೆಟ್ಟನೊಳಗ ಭೀಮನ.
ಧರ್ಮನಂಗ. ಸಿಟ್ಟಿನೊಳಗ ಭೀಮನಂಗ. ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ನಿಷ್ಠೆಯೊಳಗ ಧರ್ಮನಂಗ, ಸೆಟ್ಟನೊಳಗ ಭೀಮನಂಗ, ಸೆಟ್ಟನೊಳಗ ಧರ್ಮನಂಗ, ಸೆಟ್ಟನೊಳಗ ಭೀಮನಂಗ. ಸಿದ್ದರಾಮಯ್ಯ ಹಿಡದ ಬಡವರ ಕೈಯ...
ಹಾ!
ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ನಿಷ್ಠೆಯೊಳಗ ಧರ್ಮನಂಗ, ಸಿಟ್ಟಿನೊಳಗ ಭೀಮನಂಗ, ನಿಷ್ಠೆಯೊಳಗ ಧರ್ಮನಂಗ, ಸಿಟ್ಟಿನೊಳಗ ಭೀಮನಂಗ. ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ನಿಷ್ಠೆಯೊಳಗ ಧರ್ಮನಂಗ, ಸೆಟ್ಟನೊಳಗ ಧರ್ಮನಂಗ, ನಿಷ್ಠೆಯೊಳಗ ಧರ್ಮನಂಗ, ಸೆಟ್ಟನೊಳಗ ಭೀಮನಂಗ. ಸಿದ್ದರಾಮಯ್ಯ ಹಿಡದ ಬಡವರ ಕೈಯ... ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ಜಲಮ ತಾಳಿದ ಸಿದ್ದರಾಮನ ಉಂಡ್ಯಾಗ ಬೆಳದ ಬಂದಿದ ಹಾಲ ಮತದ ಬಡ್ಯಾಗ. ಏ ಜಲಮ ತಾಳಿದ ಸಿದ್ದರಾಮನ ಉಂಡ್ಯಾಗ ಬೆಳದ ಬಂದಿದ ಹಾಲ ಮತದ ಬಡ್ಯಾಗ.
ಈ
ನಾಡಿನ ಜನಕ ನೀ ಆಗಿದೆ ತಿಲಕ, ಈ ನಾಡಿನ ಜನಕ ನೀ ಆಗಿದೆ ತಿಲಕ.
ಸಿಟ್ಟಿನೊಳಗ ಭೀಮನಂಗ, ಸಿಟ್ಟಿನೊಳಗ ಹನುಮನಂಗ, ಸಿಟ್ಟಿನೊಳಗ ನಂಗ, ಸಿಟ್ಟಿನೊಳಗ ಭೀಮನಂಗ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ಬೆಟ್ಟದಷ್ಟು ಕಷ್ಟ ಮೆಟ್ಟಿ ತುಳದಿ ಮಣ್ಣಾಗ, ಗಟ್ಟಿತನದಿಂದ ಬೆಳೆದು ಕನ್ನಡ ನಾಡಾಗ. ಏ ಬೆಟ್ಟದಷ್ಟು ಕಷ್ಟ ಮೆಟ್ಟಿ ತುಳದಿ ಮಣ್ಣಾಗ, ಗಟ್ಟಿತನದಿಂದ ಬೆಳೆದಿ ಕನ್ನಡ ನಾಡಾಗ. ನಿರ ಮಾತಿನ ಸೂರ ವೈರಿಗೆ ಆಗಿದೆ ಕಾರ, ನಿರ ಮಾತಿನ ಸೂರ ವೈರಿಗೆ ಆಗಿದೆ ಕಾರ.
ಒಳಗ ಭೀಮನಂಗ, ಸಿಟ್ಟಿನೊಳಗ ಧರ್ಮನಂಗ, ಸಿಟ್ಟ ಒಳಗ ಭೀಮನಂಗ, ಸಿಟ್ಟಿನೊಳಗ ಭೀಮನಂಗ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡದ ಬಡವರ ಕೈಯ.
ಸಡ್ಡ ಹೊಡೆದಿದ ನೀ ವಿಧಾನಸೌಧಾಗ, ದೊಡ್ಡ ಜನ ಸೇರದ ಬಂದು ಬಳ್ಳಾರಿ ನಾಡಾಗ. ಏ ಸಡ್ಡ ಹೊಡೆದಿದ ನೀ ವಿಧಾನಸೌಧಾಗ, ದೊಡ್ಡ ಜನ ಸೇರದ ಬಂದು ಬಳ್ಳಾರಿ ನಾಡಾಗ. ನೀ ಒಡದಿದಿ ಗುಡುಗ ದಣಿಗಳಿಗತ್ತದ ನಡಗ, ನೀ ಹೊಡೆದಿದಿ ಗುಡುಗ ದಣಿಗಳಿಗತ್ತದ ನಡಗ.
ಮನಗ ಸೆಟ್ಟನೊಳಗ ಭೀಮನಗ ನಷ್ಟೊಳಗ ಧರ್ಮನಗ ಸೆಟ್ಟನೊಳಗ ಭೀಮನಗ ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ.
ಏ ಹುಲಿಯಾಗಿ ಮೆರೆದ ನೀ ಅಧಿಕಾರದಾಗ, ಇಲಿ ಅಂಜಿ ಹೊಕ್ಕವ ಹೋಗಿ ಗುದ್ದಿನ ಒಳಗ. ಏ ಹುಲಿಯಾಗಿ ಮೆರೆದು ನೀ ಅಧಿಕಾರದಾಗ, ಇಲಿ ಅಂಜಿ ಹೊಕ್ಕವ ಹೋಗಿ ಗುದ್ದಿನ ಒಳಗ. ಬುದ್ಧಿ ಒಳಗ ಚಾಣಕ್ಯ ನೀ ಅನಸಿ ಮಾಣಿಕ್ಯ, ಬುದ್ಧಿ ಒಳಗ ಚಾಣಕ್ಯ ನೀ ಅನಸಿ ಮಾಣಿಕ್ಯ.
ನೆಷ್ಟನೊಳಗ ಭೀಮನಗ ಸೆಟ್ಟನೊಳಗ ಭೀಮನಗ ನೆಷ್ಟ ಒಳಗ ಧರ್ಮನಗ ನೆಷ್ಟ ಒಳಗ ಭೀಮನಗ ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ.
ಏ ಭಾಗ್ಯ ಕೊಟ್ಟಿದ ಬೆಲ್ ಕಲಿಯ ಮಕ್ಕಳಿಗ, ಹಾಲಿನ ಭಾಗ್ಯ ಕೊಟ್ಟಿದ ಬೆಳೆಯುವ ಕಲಿಯ ಮಕ್ಕಳಿಗ. ಅನ್ನ ಭಾಗ್ಯ ಕೊಟ್ಟಿದ ಬಡ ಹಸಿದ ಹೊಟ್ಟಿಗ, ಹಾಲಿನ ಭಾಗ್ಯ ಕೊಟ್ಟಿದ ಬೆಳೆಯುವ ಕಲಿಯ ಮಕ್ಕಳಿಗ. ಜನ ಮೆಚ್ಚಿದ ನಾಯಕ ಶಿವ ನಿನ್ನ ಕಾಯಕ, ಜನ ಮೆಚ್ಚಿದ ನಾಯಕ ಶಿವ ನಿನ್ನ ಕಾಯಕ.
ನೆಷ್ಟೊಳಗ ಧರ್ಮನಗ ಸೆಟ್ಟನೊಳಗ ಭೀಮನಗ ಸೆಟ್ಟನೊಳಗ ಭೀಮನಗ ನಷ್ಟೊಳಗ ಭೀಮನಗ ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ.
ಏ ಖುಷಿ ಭಾಗ್ಯ ಪಶು ಭಾಗ್ಯ ವಸತಿ ಭಾಗ್ಯ, ನೀ ನಮಗ ಸಿಕ್ಕಿದ್ದು ನಮ್ಮ ಭಾಗ್ಯ. ಏ ಖುಷಿ ಭಾಗ್ಯ ಪಶು ಭಾಗ್ಯ ವಸತಿ ಭಾಗ್ಯ, ನೀ ನಮಗ ಸಿಕ್ಕಿದ್ದು ನಮ್ಮ ಭಾಗ್ಯ. ನಮ್ಮ ನಾಡೇ ಫಸ್ಟ ದೇಶ ಕನಸದ ಬೆಸ್ಟ, ನಮ್ಮ ನಾಡೇ ಫಸ್ಟ ದೇಶ ಕನಸದ ಬೆಸ್ಟ.
ಎಷ್ಟೊಳಗ ಧರ್ಮನಗ ಸೆಟ್ಟನೊಳಗ ಭೀಮನಗ ಎಷ್ಟೊಳಗ ಧರ್ಮನಗ ಸೆಟ್ಟನೊಳಗ ಭೀಮನಗ ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ.
ಏ ನಾಡ ಕಂಡ ಅಪರೂಪದ ನಾಯಕ ನಿನಗ ಅಭಿಮಾನದಿಂದ ಜನ ಹೊಡಿತರ ಕೂಗ. ಏ ನಾಡ ಕಂಡ ಅಪರೂಪದ ನಾಯಕ ನಿನಗ ಅಭಿಮಾನದಿಂದ ಜನ ಹೊಡಿತರ ಕೂಗ. ಮತ್ತೆ ಆಗಪ್ಪ ಮಂತ್ರಿ ನಮಗ ನೀನೇ ಖಾತ್ರಿ, ಮತ್ತೆ ಆಗಿರಿ ಮಂತ್ರಿ ನಮಗ ನಮಗೆ ಖಾತ್ರಿ.
ಒಳಗ ಧರ್ಮನಗ ಸಟ್ಟನೊಳಗ ಭೀಮನ, ಎಷ್ಟೊಳಗ ಧರ್ಮನಗ ಸಟ್ಟನೊಳಗ ಭೀಮನ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ.
ಏ ಹಳ್ಳಿ ಗಾವ ನಿನ್ನ ಅಭಿಮಾನಿ ಬಳಗ, ಅದರೊಳಗ ಇರುವುದೊಂದು ಮಾಯಳಿ ಸಂಘ. ಏ ಹಳ್ಳಿ ಗಾವ ನಿನ್ನ ಅಭಿಮಾನಿ ಬಳಗ, ಅದರೊಳಗ ಇರುವುದೊಂದು ಮಾಯಳಿ ಸಂಘ. ಸಿದ್ದಣ್ಣ ಬರದು ಆಡ ಶಿವನ ತಿರುಗನ ನಾಡ, ಸಿದ್ದಣ್ಣ ಬರದು ಆಡ ಶಿವನ ತಿರುಗನ ನಾಡ.
ಒಳಗ ಧರ್ಮನಗ ಸಟ್ಟನೊಳಗ ಭೀಮನ, ಕಷ್ಟ ಒಳಗ ಧರ್ಮನಗ ಸಟ್ಟನೊಳಗ ಭೀಮನ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ.
ಹಳ್ಳಿ ಗಾವ ನಿನ್ನ ಅಭಿಮಾನಿ ಬಳಗ, ಅದರೊಳಗ ಇರುವುದೊಂದು ಮಾಯಳಿ ಸಂಘ. ಏ ಹಳ್ಳಿ ಗಾವ ನಿನ್ನ ಅಭಿಮಾನಿ ಬಳಗ, ಅದರೊಳಗ ಇರುವುದೊಂದು ಗೊರಗುಂಡಿ ಸಂಘ. ಸಿದ್ದಣ್ಣ ಬರದು ಆಡ ಶಿವನ ತಿರುಗನ ನಾಡ, ಸಿದ್ದಣ್ಣ ಬರದು ಆಡ ಶಿವನ ತಿರುಗನ ನಾಡ.
ಸಟ್ಟನೊಳಗ ಭೀಮನ, ಸಟ್ಟ ಒಳಗ ಧರ್ಮನಗ ಸಟ್ಟನೊಳಗ ಭೀಮನಗ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ, ಸಿದ್ದರಾಮಯ್ಯ ಹಿಡಿದ ಬಡವರ ಕೈಯ.
ಏಯ್, ಸಿದ್ದರಾಮಯ್ಯನವ್ರ ಹಾಡನ್ನ ಕೇಳಿ ಸಿದ್ದರಾಮಯ್ಯನವರು ಬಡವರನ್ನ ಭಾಳ ಉಳ್ಸ್ಯಾರ.
ಸಿದ್ದರಾಮಯ್ಯ ಎಲ್ಲ ಹೆಣ್ಮಕ್ಕಳಿಗೆ ಉಚಿತವಾಗಿ ಬಸ್ನ್ಯಾಗ ತಿರುಗಾಡ್ಲಕ್ಕ ಬಿಟ್ಟಾರ.
ಬಿಟ್ಟಾರೆ.
ಪ್ರತಿ ಹೆಣ್ಮಕ್ಳ ಅಕೌಂಟಿಗೆ ಮನುಷ್ಯ ಒಂದೊಂದು ಕುಟುಂಬದ ಒಬ್ಬ ಹೆಣ್ಣು ಮಗಳಿಗೆ ಎರಡು ಸಾವಿರ ರೂಪಾಯಿ ಉಚಿತವಾಗಿ ನಮ್ಮ ಅಕೌಂಟಿಗೆ ಹಾಕ್ಯಾರ.
ಎರಡು ಸಾವಿರ ರೂಪಾಯಿ ಹೌದು
ನಾವು ಜೀವನ ನಡೆಸಿದ್ದೇ ಸಿದ್ದರಾಮಯ್ಯನಿಂದ.
ಹೌದು ಹೌದು.
ಕರೆ ಅಂತ ಒಬ್ಬ ವ್ಯಕ್ತಿ ಮ್ಯಾಗ ನೀವು ಚಾಲ್ ಹಾಡಿರಿಪ್ಪ ಅಂತಂದ್ರೆ ನಮ್ಮದೊಂದು ಕಿರುಕಾಣಿಕೆ ಹೋಗಿ ಕೇಶಿಂದ ಮಾಳಳ್ಳಿ ಸಂಘಕ್ಕೆ ಮುಟ್ಲಿ.
ಆಹಾ ಹೌದು.
ಮಾಳಳ್ಳಿ ಸಿದ್ದಣ್ಣ ಮಾಸ್ತರ ಸಾಹಿತ್ಯ ಬರದಾರಪ್ಪ ಅಂತಂದ್ರೆ ಅವರಿಗೂ ನಮ್ಮ ಕಾಣಿಕೆ ಹೋಗಿ ಮುಟ್ಲಿ ಅಂತ ಹೇಳಿ ತಿಳ್ಕೊಂಡು ನಮ್ಮ ಇದೇ ಗೊರಗುಂಡಿಗೆ ಗ್ರಾಮದ ನಮ್ಮ ಅಕ್ಕನ ಬಳಗದವರಾಗಿರ್ತಕ್ಕಂಥವ್ರು, ಸಾಸಾಬಾಳ ಗ್ರಾಮದ ಪುಣ್ಯಾತ್ಮರಾಗಿರ್ತಕ್ಕಂಥವ್ರು, ಅಕ್ಕನ ಹೆಸರು ಏನು ಹೇಳಿದ್ರಿ?
ತಿಳ್ಕೊಂಡು ಹೌದಾ ಸಾವಿತ್ರಮ್ಮ.
ಸಾಹೇಬಗೌಡ ಸಾವಿತ್ರಮ್ಮ ಸಾಸಾಬಾಳ, ಸಾಕಿನ ಸಾಸಾಬಾಳ ಗ್ರಾಮದ ಪುಣ್ಯಾತ್ಮರಾಗಿರ್ತಕ್ಕಂಥವ್ರು ಮಾಳಳ್ಳಿ ಸಂಘಕ್ಕೆ ಹೋಗಿ ಮುಟ್ಲಿ.
ಸಾಕಿನ ಹೌದ ಹೌದ
ಇನ್ನ ನಾಡಿನ ಮ್ಯಾಗ ಸಿದ್ದರಾಮಯ್ಯ ನಾಡು ಇನ್ನಷ್ಟು ಕಡೆ ಹಾಡತ್ತೇಳಿ ತಿಳ್ಕೊಂಡು ಹನ್ನೊಂದು ನೂರದ ಐದು ರೂಪಾಯಿ ಕಲಾ ಕಾಣಿಕೆಗೆ ಕೊಟ್ಟಾರ ಪುಣ್ಯಾತ್ಮರ.
ತಿಳ್ಕೊಂಡು
ತಾವೆಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಎಷ್ಟು ಅಭಿಮಾನ ನೋಡ್ರಿ ಸಿದ್ದರಾಮಯ್ಯನವ್ರ ಮ್ಯಾಗ. ಹನ್ನೊಂದು ನೂರದ ಐವತ್ತೊಂದು ರೂಪಾಯಿ ಕೊಟ್ಟಾರ.
ಶಬಾಷ್.
ಯಾಕಪ್ಪ
ಹಾ
ಅವ್ರಿಗೆ ಗೃಹಲಕ್ಷ್ಮಿ, ನೀವು ಒಣಲಕ್ಷ್ಮಿ.
ಆ ಅವನಿಗೆ ಒಣಲಕ್ಷ್ಮಿ ರೀ.
ಖರೆ ಅವರಿಗೆ ಬಹಳ ಉಪಕಾರ ಮಾಡ್ಯಾರ ಅಂತ ಹೇಳಿ ತಿಳ್ಕೊಂಡು ಅಭಿಮಾನದಿಂದ ಕೊಟ್ಟಾರ.
ಆಹಾ ಹೌದಾ?
ಅದೇ ರೀತಿಯಾಗಿ ಮತ್ತಾರ್ರಿ?